ನಮಸ್ಕಾರ, Vijayashakti Newsಗೆ ಸ್ವಾಗತ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂಬೇಡ್ಕರ್ ನಗರ್ ಮಾರ್ಕಿ ತೋಟ ನಿಡಗುಂದಿ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಶ್ರಿ ವೀರಣ್ಣ ಮಡಿವಾಳ್ ಇವರನ್ನು ಕ್ಷುಲ್ಲಕ ಕಾರಣಕ್ಕೆ ಅಮಾನತು ಮಾಡಲಾಗಿದ್ದು, ಸದರಿ ಮುಖ್ಯೋಪಾಧ್ಯಾಯರು ತಮ್ಮ ವೈಯಕ್ತಿಕ ಅಥವಾ ಯಾವುದೇ ಆಮಿಷಕ್ಕಾಗಲಿ ಸತ್ಯಾಗ್ರಹ ಮಾಡಿರುವುದಿಲ್ಲ. ಸತ್ಯಾಗ್ರಹದ ಹಿಂದಿನ ಉದ್ದೇಶ ಅದರಿಂದ ಶಾಲಾ ಮಕ್ಕಳಿಗೆ ಆಗುವ ಅನುಕೂಲವನ್ನು ಅರಿಯದೆ ಗಣರಾಜ್ಯ ಸರ್ಕಾರ ಸತ್ಯಾಗ್ರಹದ ವಿಷಯವನ್ನು ಮುಂದಿಟ್ಟುಕೊಂಡು ಶಾಲೆಗಾಗಿ ಯಾವುದೇ ಆಸೆ ಇಲ್ಲದೆ ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಿರುವ ಇವರನ್ನು ಅಮಾನತು ಮಾಡಿರುವುದು ರಾಜ್ಯ ಸರ್ಕಾರವೇ ತಲೆ ತಗ್ಗಿಸುವಂಥ ಕೆಲಸವಿದು. ಇವರನ್ನು ಅಮಾನತು ಮಾಡಲು ಮುನ್ಸೂಚನೆ ಅಥವಾ ಶಿಫಾರಸು ಮಾಡಿರುವ BEO ಅಥವಾ DDPI ಇವರದ್ದೇ ಏನು ಸದರಿ ಶಿಕ್ಷಕರ ಮೇಲೆ ವೈಯಕ್ತಿಕ ದ್ವೇಷ ಇದ್ದಿದ್ದರಿಂದ ಅವರು ಮಾಡುತ್ತಿರುವ ಸತ್ಯಾಗ್ರಹದ ಹಿಂದಿನ ಉದ್ದೇಶವನ್ನು ಅರಿಯದೆ ಅಮಾನತು ಮಾಡಲು ಶಿಫಾರಸು ಮಾಡಿರುವುದು ಖಂಡನೆಯ ವಿಷಯವಾಗಿದೆ. ಸದರಿ ಶಾಲಾ ಮಕ್ಕಳು ಅಮಾನತು ಮಾಡಲಾಗಿರುವ ವೀರಣ್ಣ ಮಡಿವಾಳ್ ಮುಖ್ಯೋಪಾಧ್ಯಾಯರು ಅಮಾನತು ಆದೇಶವನ್ನು ಹಿಂಪಡೆಯಬೇಕು ಹಾಗೂ ಸದರಿ ಮುಖ್ಯೋಪಾಧ್ಯಾಯರ ಮರಳಿ ಶಾಲೆಗೆ ಬರುವವರೆಗೆ ಶಾಲಾ ಕೊಠಡಿಗಳಿಗೆ ಬೀಗವನ್ನು ಹಾಕಿ ಶಾಲೆಯ ಮುಂದೆ ಸುಡು ಬಿಸಿಲಿನಲ್ಲಿ ಕುಳಿತ ಧರಣಿ ಸತ್ಯಾಗ್ರಹ ಮಾಡುತ್ತಿದ್ದು, ಅಲ್ಲಿಯ ಶಾಲಾ ಮಕ್ಕಳ ಪಾಲಕರು ಹಾಗೂ ಊರಿನ ಹಿರಿಯರು ಮತ್ತು ಶಾಲೆಯ SDMC ಅಧ್ಯಕ್ಷರು ಮಕ್ಕಳ ಜೊತೆ ಸೇರಿ ಅವರು ಸಹ ಧರಣಿ ಸತ್ಯಾಗ್ರಹ ಮಾಡುತ್ತಿದ್ದು, ವೀರಣ್ಣ ಮಡಿವಾಳ್ ಸರ್ ಮರಳಿ ಶಾಲೆಗೆ ಬರುವವರೆಗೂ ಮರಳಿ ಮಕ್ಕಳನ್ನು ಶಾಲೆಗೆ ಕಳಿಸುವುದಿಲ್ಲ ಹಾಗೂ ಮಕ್ಕಳು ಕೂಡ ಬರುವುದಿಲ್ಲ ಎಂದು ಹೇಳಿಕೆ ಕೊಟ್ಟಿರುತ್ತಾರೆ. ವರದಿಗಾರರು ಮೋಹನ್ ಮಲಾಜುರೆ.
ಈಗ ಏನು ಹೇಳ್ತೀರಿ ನೀವು?
ನಮಗೆ ಸರ್ಗಳು ಕಳಿಸ್ಕೊಡ್ತಾನ ಅಂತಾರ್ರಿ, ಮತ್ತು ಅವ್ರು ಕಳ್ಸಂಗಿಲ್ರಿ ಏನಿಲ್ರಿ. ಮತ್ತು ನಾವು ಹೆಂಗೆ ಮಾಡೋದ್ರಿ ಹೇಳ್ರಿ ನೀವು ಸರ್. ಅವ್ರು ನಮ್ಮ ಸರ್ಗಳು ಈಗ ಬರ್ಬೇಕ್ರಿ, ಇರ್ಲಿಕ್ಕ ನಾವು ಕೀಲಿ ಹಾಕೊಂಡು ಹೋಗ್ಬಿಡ್ತೇವ್ರಿ ನಮ್ಮ ಮನೆಗೆ.
ಈಗ ಯಾರು?
ನಾವು ನಮ್ಮ ಸರ್ಗಳು ಅಂತ ಏನು ತಪ್ಪು ಮಾಡೀರಿ? ನಮ್ಮ ಸಲುವಾಗಿ ಒಂದು ಕೊಠಡಿ ಕೇಳಿದಕ್ಕೆ ಅವ್ರು ಇದು ಮಾಡ್ಯಾರ್ರಿ ಸರ್. ನಮ್ಮ ಸರ್
ಸರ್ ಕಳ್ಸಲಿಲ್ಲ, ಸರ್ ಬರ್ಲಿಲ್ಲ ಅಂದ್ರೆ ನೀವ್ ಏನ್ ಮಾಡ್ತೀರಿ?
ನಾವು ಸಾಲಿಗೆ ಹೋಗ್ಬಿಡ್ತೀವಿ, ಇಲ್ಲೇ ಸ್ಟ್ರೈಕ್ ಮಾಡ್ಕೊತ ಹಿಂಗ ಕುಂತೇವ್ರಿ.
ಹಾಂ.
ಎಷ್ಟು ದಿವಸ ಧರಣಿ ಮಾಡ್ತೀರಿ?
ಅವ್ರು ಸರ್ಗಳು ಕಳ್ಸತಕರಿ.
ಬೇಕೇ ಬೇಕೇ ಬೇಕು, ನ್ಯಾಯ ಬೇಕು.
ಮಕ್ಕಳಿಗೆ ಸ್ಪಂದನೆ ಮಾಡಲ್ಲ. ಮಕ್ಕಳಿಗೆ ಏನ್ ಕೇಳ್ತಾರ ಅದಕ್ಕೆ ಸ್ಪಂದನೆ ಮಾಡಕ್ಕೆ ನಾವು ನಿಮ್ ಅಲ್ಲ ಸರ್, ನಾವು ಹಠ ಮಾಡ್ತಾ ಇಲ್ಲ ಸರ್, ನಾವು ಹಠ ಮಾಡ್ತಾ ಇಲ್ಲ, ಪಬ್ಲಿಕ್ ಹಠ ಮಾಡ್ತಾ ಇಲ್ಲ, ಮಕ್ಕಳು ಹಠ ಮಾಡ್ತಾ ಇದ್ದೇವೆ ಸರ್.
ಗೌರ್ಮೆಂಟ್ ಪಗಾರ ಕೊಡ್ತೈತಿ, 5,000 ಮ್ಯಾಗ ಫ್ಯಾನ್ ಐತಿ, ಬಡ್ಡ್ಯಾಗ ಅಗದಿ ನಿವಾಂತ ಕುರ್ಚಿ ಐತಿ. ಆದ್ರೆ ಈ ಮಕ್ಕಳು ಕೇಳೋರು ಯಾರು ಸರ್? ಮಕ್ಕಳು ಕಷ್ಟಗಳು ಕೇಳೋರು ಯಾರು ಸರ್? ಆಯ್ತು, ನೀವು ಬಂದಿರಿ. ಈಗ ಬೆಳಗ್ಗಿಂದ ಕೂತಾವ್ರ ಸರ್, ಬೆಳಗ್ಗಿಂದ ಕೂತಾವ. ಅವಕ್ಕೆ ಏನ
ಅಪ್ಪಿ ಮಾತಾಡಿ, ಯಾರು ಮಾತಾಡ್ತೀರಿ?
ಯಾರು ಮಾತಾಡ
ಐಡಿ ಕೊಳಕ.
ಬಂದಾರ ಸರ್, ಮಕ್ಕಳೆಲ್ಲ ಕಣ್ಣಿಗೆ ಚಕ್ರ ಬಂದ್ ಸತ್ ಬಳಕ ಬಂದಾರ ಸರ್ ಎಲ್ಲಾರು.
ತಲೆ ಮಾಡಿದ್ರು ಮಾಲ. ನೀವು ಯಾಕೆ ಕುಂತಾರ? ಎದ್ರ ಸಮಯ, ಎದ್ರ ಸಲುವಾಗಿ ಕುಂತಾರ ಇಲ್ಲಿ? ಯಾವ ಸರ್ ಸಮ ಕುಂತಾರ ನೀವು? ಅವ್ರು ಬರ್ಲಿಲ್ಲ ಅಂದ್ರೆ, ಸರ್ಕಾರದವ್ರನ್ನ ಕರ್ಕೊಳ್ಳಿಲ್ಲ ಅಂದ್ರೆ, ಕಳ್ಸಿಲ್ಲ ಅಂದ್ರೆ ನೀವ್ ಏನ್ ಮಾಡ್ತೀರಿ?
ನಾವ್ ಇಲ್ಲೇ ಸ್ಟ್ರೈಕ್ ಮಾಡ್ಕೋತ ಹಿಂಗ ಕುಂತೇವ್ರಿ ನಾವು.
ಅವರ ಬರ್ಬೇಕು ನಿಮ್ಗ? ಅವ್ರು ಬರ್ಲಿಲ್ಲ ಅಂದ್ರೆ ಹಿಂಗ ಸ್ಟ್ರೈಕ್ ಮಾಡವ್ರ? ಎಷ್ಟ್ ದಿನ ಸ್ಟ್ರೈಕ್ ಮಾಡವ್ರ ನೀವು?
ಏ ತಳ್ಕೊಡ್ರಿ, ತಳ್ಕೊಡ್ರಿ, ತಳ್ಕೊಡ್ರಿ.
ಸರಿ.
ಏ ತಳ್ಕೊಡ್ರಿ ಬೇ, ತಳ್ಕೊಡ್ರಿ. ಏ ತಳ್ಕೊಂಡ್ರಿ.
ಸರ್, ತಮ್ಮ ಹೆಸರೇನ್ರಿ?
ಗಜಾನನ್ ಕಾಂಬ್ಳೆ ರೀ.
ಇದು ಯಾಕ್ರಿ ಮಕ್ಳು ಯಾಕೆ ಸ್ಟ್ರೈಕ್ ಮಾಡ್ಯಾವ್ರಿ?
ಹುಡುಗರ್ರಿ, ಮಡಿವಾಳ ಸರ್ ಬೇಕಂತ ಸ್ಟ್ರೈಕ್ ಮಾಡ್ಯಾರ.
ಅವ್ರು ಸರ್ಕಾರದವ್ರನ್ನ ಕಳ್ಸ್ಲಿಕ್ಕಂದ್ರ ಏನು ಮಾಡೋರು ನೀವು?
ಇಲ್ಲೇ ಕುಂತ ಅಂತಾವ್ರ ಹುಡುಗರು.
ಇಲ್ಲೇ ಧರಣಿ ಮಾಡ್ತೀರಿ?
ಧರಣಿ ಮಾಡ್ತಾವಂತವ್ರು.
ಎಷ್ಟು ದಿವ್ಸ ಅಂತ ಧರಣಿ ಮಾಡೋರು ನೀವು ಹಿಂಗ?
ದಿನ ಬರೋ ತನಕ ಮಾಡ್ತೇವಂತಾರ.
ಹೌದ್ರಿ?
ಸರ್ ಬರೋ ತನಕ ಮಾಡ್ತೇವಂತಾರ.
ಆಯ್ತು. ನಿಮ್ಮ ಮಕ್ಳು ಹೆಂಗ್?
1 ಮಿನಿಟ್ ಕಾಪ್ರಿ. ನಿಮಗೆ ಒಂದ್ ಜರ ತ್ರಾಸ ಆಗತ್ತಿಲ್ರಿ ಬಿಸಿಲಾಗ. 10:30 ಹಿಡ್ಕೊಂಡು ಹುಡುಗರು ಕೂತಾವ್ರಿ. 6 ಮಿನಿಟ್ ಇರ್ಬಾರ್ದ್ರಿ ನಮಗ. ನಾವ್ ಹೊರಗಿನವ್ರ ಇಟ್ಟು ಪಾಪ ಹುಡುಗರ ಸಂಬಂಧ ಹುಡುಗರು ಹಾದಿ ಮ್ಯಾಗ ಕೂತಾವ್. 10:30 ಅಂದ್ರೆ ಬರೋದು ಅಂತ
ನೀರು ಕುಡುದಿಲ್ರಿ ಮಕ್ಕಳು ಪಾಪ.
ಮಕ್ಕಳೆಲ್ಲ ನಮ್ಮ
ನಾವು ಕೂತ್ ಪಾಠ ಕೇಳಕ್ ಬರ್ಬಾರ್ದ ಮನಸ್ಸಾಬಾತ್ರ ನಮಗ್ ವೀರಣ್ಣ ಸರ್ ಇಲ್ದಾರಿ.
ಅವ್ರ ಅಂತ ಏನ್ ದೊಡ್ಡ ತಪ್ಪ ಮಾಡ್ಯಾರ್ರಿ?
ಕೇಳ್ರಿ.
ಸರಿ, ಅವ್ರ ಅಂತ ಏನ್ ದೊಡ್ಡ ತಪ್ಪ ಮಾಡ್ಯಾರ್ರಿ? ಅಂತದೇನ್ ತಪ್ಪ ಮಾಡ್ಯಾರ್ರಿ? ಸರಿ, ಅಂತ ಏನ್ ತಪ್ಪ ಮಾಡ್ಯಾರ್ರಿ ನಮ್ ಸರ್?
ನಮ್ ಸಲುವಾಗಿ ಕೊಠಡಿ ಕೇಳಿದ್ಕ ನೀವು ಸಸ್ಪೆಂಡ್ ಮಾಡ್ಯಾರಿ ಆ ಸರ್.
ಅವ್ರು ನಮ್ ಸಲುವಾಗಿ ಕೊಠಡಿ ಕೇಳಿದ್ಕ ಅವ್ರನ್ನ ಸಸ್ಪೆಂಡ್ ಮಾಡ್ಯಾರ. ಎದ್ರ ಸಮ ಅವ್ರದ್ದು ಏನ್ ತಪ್ಪಿತ್ರಿ? ಅವ್ರದ್ದು ಏನ್ ತಪ್ಪಿತ್ರಿ?
ತಂಗಿ, 5 ತಿಂಗಳು ಫೋನ್ ಮಾತಾಡ್ದಾಗ ಕಳ್ಸನ ತಿಳಿರಿ, ಈಗ ಯಾಕೆ ಕಳ್ಸಲ್ಕೆ?
ಹೋದ್ ಸಲ ಕಳಿಸ್ತೇನೆ ಅಂದಿರಿ, ಈ ಸಲ ಯಾಕ್ ಕಳ್ಸಿಲ್ರಿ ನೀವು? ನಮಗ್ ಒಂದ್ ವಾರದಾಗ ಸರ್ ಬೇಕ್ರಿ.
ಸರಿ, ಎಷ್ಟ್ ದಿನ ಟೈಮ್ ಬೇಕ್ರಿ?
ಟೈಮ್ ತಗೊಂಡ್ರಿ.
ಇನ್ನ ಎಷ್ಟ್ ದಿನ ಟೈಮ್ ಬೇಕಾಗೈತ್ರಿ ನಿಮ್ಗ್ರಿ?
5 ತಿಂಗಳು ಏನು ಹೇಳಿದ್ರೆ
ಸಮಸ್ಯೆ ಕೇಳಾಕ್ ಬಂದಾರ ಸರ್. ಈಗ ಮಡಿವಾಳ ಸರ್ ಒಂದ್ ಮಕ್ಕಳ ಸಂಬಂಧ ಒಂದ್ ಕ್ಲಾಸ್ ರೂಮ್ ಕೇಳಿದ್ರು ಸರ್. ಸರ್ ಸರ್ ನಾ ಹೇಳೋದು ಒಂದ್ ಜರ ಅರ್ಥ ಮಾಡ್ಕೊರಿ ನೀವು. ಮಡಿವಾಳ ಸರ್ ಒಂದ್ ಮಕ್ಕಳಿಗೋಸ್ಕರ ಕ್ಲಾಸ್ ರೂಮ್ ಕೇಳಿದ್ರ, ಅವ್ರೇನ್ ತಮ್ಮ ಮನಿ ಅಂತಂದು ಕೇಳಿಲ್ಲ, ತಮ್ಮ ಸ್ವಂತ ಕೈ ಕೇಳಿಲ್ರಿ. ಬಸವರಾಜ್ ಸರ್ ಈಗ ಮಕ್ಕಳದ ಸಮಸ್ಯೆ ಕೇಳಾಕ್ ಬಂದಾರ. ಬಸವರಾಜ್ ಸರ್ ಹಂಗ ಇದನ್ ಮಾಡ್ರಿ ಸರ್, ನೀವು ತೆಗಿರಿ ನೌಕರಿ ಮ್ಯಾಗಿಂದ, ಯಾಕಂದ್ರ ಮಕ್ಕಳದ ಸಮಸ್ಯೆ ಕೇಳಾಕ್ ಬಂದಾರ ಅವ್ರ. ಇಲ್ಲ ಸರ್, ಅದ ಐತ್ ಸರ್. ಇದು ನೀವು ಮಾಡ್ತಾ ಇರೋದು ಅದ ಸರ್, ನೀವು ಮಾಡ್ತಾ ಇರೋದು ಅದ ಸರ್. ಅದ ನೀವು ಸರ್ಕಾರದವ್ರು ಮಾಡ್ತಾ ಇರೋದು ಅದೇ ಸರ್. ನೀವು ಮಕ್ಕಳಿಗೆ ಸ್ಪಂದನೆ ಕೊಡುವಾರ ಸರ್, ಮಕ್ಕಳಿಗೆ ಕೋಆಪರೇಟಿವ್ ಕೊಡುವಾರ ಸರ್. ಮಕ್ಕಳು ಇವತ್ತ ಬಿಸಿಲಾಗ, ಬೀದಿ ಒಳಗ, ಮಳಿ ಚಳಿ ಒಳಗ ನಿತ್ರನು ನಿಮಗ ಪರವಾಗಿಲ್ಲ. ಆದ್ರೆ ನಿಮ್ಮದು ಮೊದಲು ಐಷಾರಾಮಿ ಜೀವನ ನಡಿಬೇಕು. ನಿಮ್ಮ ಮಕ್ಕಳು ಒಳ್ಳೆ ಒಳ್ಳೆ ಶಿಕ್ಷಣ ಕಲಿಬೇಕು. ನಮ್ಮ ಬಡವ್ರ ಮಕ್ಕಳು ಸಾಲಿ ಅಂದ್ರೆ ನಿಮಗ ಹೆಂಗ ಅನ್ಸೈತಿ ಸರ್? ಅದು ಬಡವ್ರ ಮಕ್ಕಳು ಸಾಲಿ ಕಲಿಯತ್ತಲ್ಲ, ಇದನ್ನು ನೀವು ಬಂದ್ ಮಾಡೋ ವಿಚಾರದಾಗಿದ್ದೀರಿ ಸರ್. ನೀವು ಇಂಥ ಶಿಕ್ಷಕರನ್ನೆಲ್ಲ ತಗದ ಇಲ್ಲ ಇಲ್ಲ ಸರ್, ನಿಮ್ಮದು ವರ್ತನೆ ಅದೇ ಸರ್. ನೀವು ಒಂದು ಗೌರ್ಮೆಂಟ್ ಆಫೀಸರ್ ಆಗಿ ಜವಾಬ್ದಾರಿ ಸ್ಥಾನದಲ್ಲಿ ಇಲ್ಲ ಇಲ್ಲ ಸರ್, ನಾವು ತಿಳ್ಕೊಂಡಿದ್ದೇ ಇದೆ ಸರ್. ಮಕ್ಕಳಿಗೆ ನೀವು ಯಾವಾಗ ನೀವು ಇಲ್ಲಿ ಮಠ ಬರ್ಬೇಕಾಗಿತ್ತು ಸರ್. ಮಕ್ಕಳ ಮ್ಯಾಗ ಅಷ್ಟು ಕಾಳಜಿ ಇದ್ದವ್ರ ಇಲ್ಲಿ ಮಠ ಬಂದು ಮಕ್ಕಳದ ಸಮಸ್ಯೆಯನ್ನ ಪರಿಹರಿಸಬೇಕಾಗಿತ್ತು. ಆದ್ರ ನೀವು ಮೇಲಾಧಿಕಾರಿ ಆಗಿ ನೀವು ಆಫೀಸ್ನಾಗ ಅಗದಿ ಫ್ಯಾನ್ ಗಾಳಿ ಕೂತು ಅಗದಿ ನಿವಾಂತ ಕುರ್ಚಿ ಮ್ಯಾಗ ಕೂತು ಅಗದಿ ನಿವಾಂತಿದ್ದೀರಿ ಸರ್ ನೀವು. ಏ ಅಲ್ಲ ಸರ್, ಇವತ್ತು ಮಕ್ಕಳು ಸ್ಟ್ರೈಕ್ ಮಾಡಿದಾವ ಅಂದ್ರೆ ನೀವು ಅದಕ್ಕೆ ಸ್ಪಂದನೆ ಕೊಡ್ಬೇಕಾಗಿತ್ತು ಸರ್. ಮಕ್ಕಳು ಯಾಕೆ ಸ್ಟ್ರೈಕ್ ಮಾಡ್ತಾರಂದ್ರೆ ಮಕ್ಕಳನ್ನೇ ಕೇಳಿ ಸರ್, ಅವ್ರ ಬಾಯಿಂದ ಕೇಳಿ. ಸರ್ ಏನ್ ಕೇಳ್ತಾರ ಅದಕ್ಕೆ ಉತ್ತರ ಹೇಳ್ರಿ.
ಹಲೋ,
ಕಟ್ ಮಾಡ್ರಿ ಆಮೇಲೆ ನೋಡ್ರಿ.
ಕಟ್ ಮಾಡ್ರಿ.
ಹಲೋ
ಸರ್, ನಾವು ಇಟ್ಕೊಂಡು ಮಾತಾಡ್ಸಿದ್ದೀರ ಒಟ್ಟಿಗೆ, ಈಗ ಮಾತಾಡೋದಿಲ್ಲ.
ಹಲೋ,
ನಾವು ಮಾತಾಡ್ಸಿದ್ದೀವಿ.
ಏ ಹಾಕಿ ಮಾತಾಡ್ಯಾರ.
ವೀರಣ್ಣ ಸರ ಬರ್ತಾರೆ ನಿಮ್ಮ ಸಾಲಿಗೆ, ಆದ್ರೆ ಈಗಿಲ್ಲ. ಯಾಕಂದ್ರೆ ಸರ್ಕಾರ ಏನೋ ಒಂದು ನಿಯಮ ಐತಲ್ಲ, ಆ ಸರ್ಕಾರ ನಿಯಮ ಬಿಟ್ಟು ಯಾರಿಗೂ ನಮಗೂ ಬರೋಕ್ಕಾಗೋದಿಲ್ಲ, ಬಿ ಅವ್ರಿಗೂ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ವೀರಣ್ಣ ಅವ್ರಿಗೆ ಇಲ್ಲಿ ನಿಮ್ಮ ಶಾಲೆಗೆ ಕಳಿಸ್ಬಾರ್ದು ಅಂದ್ರೆ ಯಾರ್ದು ಒತ್ತಡ ಇಲ್ಲ, ನಿಮ್ಮ ಶಾಲೆಗೆ ಕಳಿಸ್ತಾವ ಅವ್ರನ್ನ. ವೀರಣ್ಣ ಅವ್ರು ನಿಮ್ಮ ಶಾಲೆಗೆ ಕಳಿಸ್ತಾರೆ, ಸರ್ಕಾರ ನಿಮ್ಮ ಶಾಲೆಗೆ ಕಳಿಸ್ತೈತಿ. ಅವ್ನು ಸ್ವಲ್ಪ ಏನು ಮಾಡ್ತೈತಿ, ನಿಯಮ ಪ್ರಕಾರ ಎಲ್ಲ ಚೊಕ್ಕ ನಿಯಮ ಏನಿರೋಲ್ಲ, ಆ ನಿಯಮಗಳನ್ನೆಲ್ಲ ಫುಲ್ಫಿಲ್ ಮಾಡಿದ ನಂತರ ನಿಮ್ಮ ಶಾಲೆಗೆ ಬರ್ತಾರೆ ಅವ್ರು. ಈಗ ನಡುವು ಬರ್ತಾರ ನಿಮ್ಮ ಶಾಲೆಗೆ ಬರ್ತದೆ. ಈ ಅಧಿಕಾರದ ಅವ್ರ ಶಾಲ್ಯಾಗ ಇಲ್ದ್ರು ಕೂಡ ನಿಮ್ಗೆ ಬಂದು ನಿಮ್ಗೆ ಭೇಟಿಯಾಗಿ ಹೋಗ್ತಾರೆ, ಭೇಟಿ ಆಗ್ತಾರಲ್ಲ ಬಂದ ನಿಮ್ಮ ಮನೆಗೋದಾಗ ಬಂದು ಭೇಟಿ ಆಗ್ತಾರೆ, ಇಲ್ಲಿ ಬಂದು ಭೇಟಿ ಆಗ್ತಾರೆ, ಹೌದಿಲ್ಲ? ಅದಕ್ಕೆ ಅವ್ರ ಒಳ್ಳೆಯವ್ರದಾರ, ಅವ್ರನ್ನ ಇಲ್ಲೇ ಕೊಡ್ತಾರೆ. ಅದಕ್ಕೆ ಏನು ಮಾಡಿದ್ವಿ, ನಿಮ್ಮ ಬೇಡಿಕೆ ನಾವು ಈಡೇರ್ಸಕ್ಕೆ ನಾವು ಹೇಳ್ತೇವೆ. ಅದು ದಯವಿಟ್ಟು ಇದನ್ನೆಲ್ಲ ಅದನ್ನ ಹೇಳ್ದೆ, ಸರ್ಕಾರ ಯಾವಾಗ ಕೊಡೋದು ಯಾವಾಗ ಬರ್ತಾವ?
ಅವ್ರ ಯಾವಾಗ ಬರ್ತಾರ್ರಿ?
ಹಾಂ, ಸರ್ಕಾರ ಯಾವಾಗ ಈಗ ನಮ್ಮ ಕೈಯಾಗೂ ಅವ್ರು ಕೊಡೋದಿಲ್ಲ, ನನ್ನ ಕೈಯಾಗಿದ್ರೆ ಇವತ್ತು ಕರ
ಅಲ್ಲ ಸರ್, ಅದನ್ನ ನೀವು BO ಸಾಹೇಬ್ರನ್ನ ಕೇಳ್ಕೊಂಡು ಹೇಳ್ರಲ್ಲ, ಆ ಮಕ್ಳು ಕೇಳತ್ತಾವಂದ್ರ ಅಂದ್ರೆ ಯಾವ ಡೇಟಿಗೆ ಬರ್ತಾರೋ ಏನ್ ಬರ್ತಾರೋ ಅನ್ನೋದು ಕೇಳತ್ತಾರ್ರಿ ಆ ಮಕ್ಳು.
15 ಕೇಳ್ರಿ ಯಾವ ತಕಾರ ಇಲ್ಲ
ಅದನ್ನ ಹೇಳ್ರಲ್ಲ ಆ ಮಕ್ಳ ಮುಂದೆ ನೀವು ಎಷ್ಟು ತಿಂಗಳದಾಗ ಅವ್ರನ್ನ ಇಲ್ಲಿ ಕರ್ಸಕ್ ಪ್ರಯತ್ನ ಮಾಡ್ತೀರಿ ಅನ್ನೋದು.
15 ಆದ್ ನೋಡ್ರಿ, ಅದ ಒಂದು ತಿಂಗಳು ಆಗ್ಬೋದು, ಒಂದು 2 ದಿವ್ಸನಾಗ ಆಗ್ಬೋದು. ಅದು ಸರ್ಕಾರ ಹಂತದಲ್ಲಿ ಏನಾಗಿಲ್ಲ ಅದನ್ನೆಲ್ಲ ಎನ್ಕ್ವೈರಿ ಆದ ನಂತರ ಅವ್ರು ಇಲ್ಲೇ ಕೊಡ್ತಾರೆ, ಇಲ್ಲೇ ಕೊಡ್ತಾರೆ. ಅವ್ರಿಗೆ ಬೇಕಂದ್ರೆ ಇಲ್ಲೇ ಇಲ್ಲಿ ಅವ್ರು ಬೇಡ ನಮ್ಗೆ ಇಲ್ಲ ಅಂದ್ರೆ ಬೇರೆ ಕಡೆ ಹೋಗಿ ಕೊಡ್ತಾರೆ. ಅವ್ರನ್ನ ಕೇಳ್ಕೊಂಡನ ಕೊಡ್ತೇವೆ ನಾವು. ಇನ್ನು ಒಂದು ತಿಂಗಳು ಆಗ್ಬೋದು, ಅಥವಾ ಈ ನಾಳೆ 15 ಆಗಸ್ಟ್ 15 ಒಳಗೆ ಬರ್ಬೋದು, ನಾಳೆ ಬರ್ಬೋದು. ಅದು ಇಂತಿಷ್ಟು ದಿವಸ
ಅಲ್ಲ ಸರ, ನೀವು ಅಂದ್ರ ನೀವು ಕನಿಷ್ಠ ಒಂದು ಡೇಟ್ ಹೇಳಿದ್ರಿ ಅಂದ್ರ ಆ
ಆ ಡೇಟಿಗೆ ಬರ್ತಾರೆ ಗೊತ್ತಾಯ್ತ್ರಿ.
ನೀವು ಎಕ್ಸಾಮ್ ಸರ್, ಈಗ ನೀವು 6 ತಿಂಗಳು ಬಿ ಓದತ್ತು, ವರ್ಷ ಬಿ ಓದತ್ತು ಅನು ವಿಚಾರ ನೀವು ಮಾತಾಡಕೈತ್ರಿ ಅಂದ್ರ ಆ ಮಕ್ಳು ಯಾವ್ದ ಅಂತಂದ
ಹಂಗೆ ಡೇಟ್ ಹಂಗೆ ಹೇಳಕ್ ಬರ್ತೈತ್ರಿ ಸರ್? ಅದು ನಮ್ಮ ಹಂತಾಗಿಲ್ರಿ. ಇಲ್ಲ ಅಶೋಕ್ ಪಾಟೀಲ್ ಇಲ್ಲಿ ಕೇರಲ್ಲಿ, ನೀವು ಕೇಳಲ್ಲ, ನಮ್ಮ ಹಂತಾಗಿಲ್ಲ ಅದ. ಯಾಕಂದ್ರೆ ಇಲ್ಲೇ ಮೊದಲ ಶಾಸಕರಾಗ್ಲಿ ನಿಮ್ಮ ಇತರ ಎಲ್ಲ ಮಾಡಿದಾಗ ಇಲ್ಲೇ ಒಂದಿಟ್ಟು ಮುಗಿಸ್ಕೋಬೋದಿತ್ತು. ಅದನ್ನ ಇಲ್ಲಿ ಮುಗಿಸ್ಕೊಂಡ್ ಸರ್ಕಾರ ಹಂತಾಗೈತಿ. ಅದಕ್ಕೆ ಸರ್ಕಾರ ಹಂತಾಗ ಯಾವಾಗ ಕೊಡ್ತಾರಲ್ಲ ಅವಾಗ ಮಾತಾಡ್ತಾ ಬರ್ತಾರ ಅವ್ರ.
ಅಲ್ಲ ಸರ್, ಅದು ನೀವು ಹೇಳೋದು ನಮಗ ಅರ್ಥ ಆಗ್ತೈತಿ ಸರ್. ಆದ್ರೆ ಹೆಂಗೈತಿ ಗೊತ್ತೇನ್ ಸರ್?
ಏನು
ಅವಾಗ ಮಾಡಿದ್ದಿಲ್ಲಕ್ರಿ, ಅವಾಗ ಬಿ ಬರ್ತಾರ, ನಾಳೆ ಬರ್ತಾರ, ಮುಂದಿನ ತಿಂಗಳ ಬರ್ತಾರ ಕರೆ.
ತಗೋ.
ಇನ್ನ ಆದ್ರ ಬಿ ಬಂದಿಲ್ರಿ. ಅದಕ್ಕ ನಾವ್ ಈಗ ಸ್ಟ್ರೈಕ್ ಕೊಡ್ತೇವ್ರಿ, ಅವ್ರು ಬರ್ಬೇಕ್ರಿ
ಸರ್, ಈಗ ಅವ್ರ ಬರ್ತಕ ಹುಡುಗರು ಸಾಲಿ ಬರಲ್ಲ
ಈ ಸಾಲಿಗೆ ಬರ್ಬೇಕನ್ ಬ್ಯಾಡ್ರಿ?
ಸಾಲಿಗೆ ಬರಲ್ಲ ಸರ್, ಅದಕ್ಕೇನು ಉತ್ತರ ಕೊಡೋರಿ
ಅದಕ್ಕೆ ನಾನು ಹೇಳ್ತೇನೆ ಕೇಳ್ರಿ, ಅವ್ರು ಕಳಿಸಕ್ಕ ನಾವು ಸರ್ಕಾರ ನೀವೇನು ಬರ್ಕೊಡ್ರಿ, ನೀವೇನು ಬರ್ಕೊಡ್ತೀರಿ ಬರ್ಕೊಡ್ರಿ, ನಾವು ಕರ್ಕೊಂಡು ಹೋಗಿ ಏನು ಮಾಡ್ತೇವೆ ಅಲ್ಲಿ ಬಿಯವ್ರಿಗೆ ಕೊಡ್ತೇವೆ, ಜಲ್ದಿ ಆಗಿ ಬಿಡ್ತೈತಿ.
ಹಾ, ಅದನ್ನ ಹೇಳ್ರಿ.
ಹಾಗಾದ್ರೆ ಒಟ್ಟು ಬರ್ತಾರೆ. ನೀವೇನು ಮಾಡ್ರಿ ಅಂದ್ರೆ ಸಾಲಿ ಕಲ್ಕೊಡ್ರಿ. ನಿಮ್ಗೆ ಕಲ್ಸಾಕ ಈಗ ಶಿಕ್ಷಕರು ಅದಾರಲ್ಲ,
ಅದಾರ್ ಕರೆ. ನಮ್ ಕ್ಲಾಸ್ನಾಗ ಕೂತ ಇದನ್ನ ಪಾಠ ಕೇಳಕ್ ಆಗತ್ರಿ ಸರ್.
ಯಾಕೆ ಪಾಠ ಯಾಕೆ ಸರಿಯಾಗಿ?
ಅವ್ರಿಲ್ದರಿ ಅವ್ರಿಂದ ಇಷ್ಟೆಲ್ಲ ಮಾಡಿ ಅವ್ರೇ ಇಲ್ಲ ಅಂದ್ರೆ
ಇಲ್ಲಿ ಒಂದು ನಿಮಿಷ ಕೇಳ್ರಿ, ನಿಮ್ಗೆ ಒಂದು ನಿಮಿಷ ಕೇಳ್ರಿ. ಅವ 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 ಅವ್ರೊಬ್ಬ ಚಲೋ ಕಲಿಸ್ತಿರು, ಯಾರು ಉಳ್ದವ್ರು ಯಾರು ಚಲೋ ಕಲ್ಸಲ್ಲ ಇಲ್ಲಿ.
ಕಲಿಸ್ತಾರ್ರಿ, ಆದ್ರ ಅವ್ರಿಲ್ದ ನಮಗ ಕಲ್ಯಾಕ ಆಗತ್ರಿ ಸರ್.
ಮತ್ತ ಅದ ಬರೋ ತಗೊಂಡ್ ತಾಳ್ಕೊಬೇಕು ವಾ.
ತಾಳ್ಕೋಬೇಕಂದ್ರ ಅದು ಅವ್ರಿಗೆ ಒಂದು ನಿಮಿಷ ನಿಮಗೆ
ಅದು ನಿಯಮ ಐತೆ, ಅದ ನಿಯಮ ಒಂದ್ ನಿಮಿಷ ಇಲ್ಲಿ ಕೇಳ್ತಾರೆ. ನಿಮ್ಮ ಹೆಸರೇನು ಮರ್ತೀಯನು? ವಿಠಲ್ ಅಲ್ಲಿ ಉತ್ತಮ್ ಸರ್. ಈಗ ಏನು ಸರ್ಕಾರ ಅಂತ ಇಲ್ಲೇ ಆಗ್ತದ, ನಿನ್ಗೆ ಹಿಂದಿಂದ ಹೇಳ್ತಾನೆ ಎಲ್ಲ. ಅದನ್ನ ಈ ಹುಡುಗರ್ನ ಒಳಗೆ ಕಳ್ಸನು, ಆ ನಂತರ ಈ ಹುಡುಗರ್ದು ಏನು ಬೇಡಿಕೆ ಐತ್ಲ ಅದನ್ನ ಮುಗಿಸ್ತಾನ ಸರ್.
ಸರ್, ಆ ಹುಡುಗರು ಆದ್ರ ಕಳ್ಸ್ರಿ ಸರ್.
ಇಲ್ಲಿ ಒಳಗೆ ಕೇಳ್ತ ಅಲ್ಲ ಹುಡುಗರ್ನ
ಆ ಹುಡುಗರಿಗೆ ನಾವೇನು ಅವ್ರು
ಸರ್? ಹುಡುಗರ ಒಳಗೆ ಸಾಲಿ ಒಳಗೆ ಕಲಿಯಾಕ ಹೋದಂದ್ರೆ ನೀವು ಕಳಿಸ್ಬಿಡ್ರಿ.
ಅಕ್ಕಾರ ಇಲ್ಲಿ ಅಕ್ಕಾರ ಕೇಳ್ತಾನೆ, ಹೇಳ್ ಕೇಳ್ರಿ ಹುಡುಗರು.
ಮಾನಸಿಕ ಪ್ರವೃತ್ತಿ ಎಲ್ಲಾರು ಹಾಕಾರ. ಅಲ್ಲ, ಅವ್ರು ಎಲ್ಲಾರು ಇಟ್ಕೋತಾರ. ಒಬ್ಬ ಸರ್ ಕಡೆ ಇಲ್ಲ ಅನ್ನೋಲ್ಲ. ಮೊನ್ನೆ ಒಬ್ರು ಸರ್ ಹೋಗಂತ ಅಳಾಕತ್ತಿದ್ರು, ಎಲ್ಲ ರಿಟೈರ್ಡ್ ಆದ ನಂತರ ಹೋಗಾಕ ಅಳಾಕತ್ತಿದ್ರು. ಅದಕ್ಕೆ ಈಗ ಅಲ್ರಿ ಅಕ್ಕಾರ ಇಲ್ಲಿ ಕೇಳಿ.
ರಿಟೈರ್ಡ್ ಹೋಗ್ಲಿ,
ಇಲ್ಲಿ ಹೇಳ್ರಿ, ಈಗ
ಈಗ ನಮ್ ಸಂಬಂಧ ಸಸ್ಪೆಂಡ್ ಆಗಿ ಹೋಗ್ಯಾರಲ್ಲ, ಈ ಹುಡುಗರ ಸಂಬಂಧ ಯಾಕಾದ್ರು?
ಸಸ್ಪೆಂಡ್ ಯಾರು ಹುಡುಗರು ಅಲ್ರಿ, ಸಸ್ಪೆಂಡ್ ಆದ್ದು ಅದ ಯಾಕಾರ ಸರ್ಕಾರಿ ನೌಕರ್ಗ ಅವಂದೇ ಆದಂಥ ಒಂದು ನೀತಿ ಅದಾವ. ಈಗ ನಾ ಸರ್ಕಾರಿ ನೌಕರ್ ಅಂದ್ರೆ ನನ್ನದೇ ಆದ ನೀತಿ. ನೀವೆಲ್ಲ ಇದ್ರಿಲ್ಲ, ನೀವೆಲ್ಲರೂ ಬಂದ್ರೆ ರೂಮ್ ಕೊಡ್ತಿದ್ದಿಲ್ಲ, ರೂಮ್ ಕೊಟ್ಟಾರಲ್ಲ ನಿಮ್ಗೆ ಎಲ್ಲರಿಗೂ. ಅದು ಸಸ್ಪೆಂಡ್ ಆದಂತೂ ನಮ್ಗೆ ಇದ ಇಲ್ಲ. ಅದ ಈಗೇನು ಹುಡುಗರು ಬಂದಾವ ಇವು ಅಷ್ಟೇ. ನಾ ಹುಡುಗರ ಬಗ್ಗೆ ಹುಡುಗರು ನಿಮ್ಗೆ ಹೇಳ್ತಾನ ನಾನು ಅವ್ರು.
ಅಲ್ಲಿ ಹೇಳ್ತೀವಿ ಅಂದ್ರಲ್ಲ, ಅವ್ರು ವಿಸಿಟಿಗೆ ಬಂದಾಗ ಹೇಳಿದ್ದಾರ ಮಾಡಿದ್ದಾರ.
ನಾನು ನಾ ಅಧಿಕಾರಿ ಆದ್ರೆ ನಾನು ಸಾಲಿ ಕಲ್ತ ಬಂದೇನು, ನಾನು ಇದ ಮಾಡಿದನು. ಬಟ್ ನಾ ಏನು ಯಾರು ಯಾರೋ ಅಂದ್ರೆ ವೈಯಕ್ತಿಕ ಮಾಡ್ತಾರ, ನಂಗೆ ಯಾರು ಯಾರು ವೈಯಕ್ತಿಕ ಮಾಡ್ದಲ್ಲ ನಾ. ಅದಕ್ಕೆ ಏನೈತೆ ನಿಮ್ಮ ಬೇಡಿಕೆ? ನಿಮ್ಮ ಬೇಡಿಕೆನ ಹೇಳಿ, ನಿಮಗೆ ಬರ್ಯಾಕ ಬರ್ದಿಲ್ಲ. ಒಂದೊಂದು ಹಾಳ್ಯಾಗ 5 ಮಂದಿ ನಿಮ್ಮ ಹೆಸರು ಹಾಕಿ ಸಹಿ ಮಾಡಿ ಬರ್ದ ಕೊಡ್ರಿ. ನಾ DDPI ಕಳಿಸ್ತೇವೆ, ನಿಮ್ಮ ಬೇಡಿಕೆನ ಈಡೇರಿಸ್ತೇವೆ. ಆಯ್ತಾ? ಹಾಂ, ಹೇಳ ಒಬ್ಬೊಬ್ರ.
ಅಪ್ಪ ನಿಮ್ದು ಏನ್ ಸಮಸ್ಯೆ ಸರ್ ಹೇಳ್ರಿ.
ಎಲ್ಲಾರು ಅಂದ್ರಿ ಒಬ್ಬರ ವೀರನಾಥ್ ಸರ್ ಬೇಕು. ಹಾಂ, ಮುಂದೆ.
ನಮಗ ಅವ್ರ ಇಲ್ದ ನಮ್ಗೆ ಸಾಲಿ ಕಲಿಯಾಕ ಮನ್ಸು ಬರ್ಬೇಕ್ರಿ. ಅವ್ರು ಬರ್ಲಿಕ್ಕ ನಾವ್ ಹಿಂಗ ಸ್ಟ್ರೈಕ್ ಮಾಡವ್ರಿ, ಮತ್ತೆ ಸಾಲಿ ಕೀಲಿ ಹಾಕೊಂಡ್ ಹೋಗ್ಬಿಡ್ತಾರ ನಾವು.
ಹಾಂ, ಆಯ್ತು, ಮುಂದೆ ಮತ್ತೆ.
ಅವ್ರ ಯಾವಾಗ ಬರ್ತಾರಲ್ಲಕ್ರಿ ಅವಾಗ ಸಾಲಿ ಕೀಲಿ ತೆಗಿತೀವಿ.
ಹ್ಞೂ, ಮುಂದೆ.
ಅವ್ರ ಯಾವಾಗ ಬರ್ತಾರ ಅವಾಗ ಸಾಲಿ ಬರ್ತಾರ.
ಆಯ್ತು, ಮುಂದೆ.
ಅವ್ರು ಬರೋತನ ನಾವ್ ಸಾಲಿಗೆ ಬರುದಿಲ್ಲ.
ಹಾಂ, ಹಂಗೆಲ್ಲ ಬರ್ಕೊಡ್ರಿ. ನಿಮ್ಮ ಬರ್ದು ಏನು ಕೊಡ್ತಿರಲ್ಲ ಈಗ ಇವರ ಸ್ಟ್ರೈಕ್ ಮಾಡಕ್ಕೆ ಒಬ್ಬ ಗೌರ್ಮೆಂಟ್ ಅಧಿಕಾರಿ ಆಗಲಿ ಅಥವಾ ನೌಕರಿ ಆಗಲಿ ಸ್ಟ್ರೈಕ್ ಮಾಡಕ್ಕೆ ಹಕ್ಕಿಲ್ಲ. ಆ ದೃಷ್ಟಿ ಇಟ್ಕೊಂಡು ಸಸ್ಪೆಂಡ್ ಮಾಡಿ.
ಅಲ್ಲ ಸರ್, ಅವ್ರ ಏನು ಮಕ್ಕಳಿಗೋಸ್ಕರ ಅದು ಅನುದಾನ ಕೇಳ್ರು ಅಥವಾ ಏನು ಅವ್ರ ವೈಯಕ್ತಿಕ ಅವ್ರ ಮನೆಗೆ
ಕೇಳ ಯಾವ್ದಕ್ಕೆ ಕೇಳ್ರಿ, ಒಬ್ಬ ಸರ್ಕಾರಿ ನೌಕರ್ಗ ಸ್ಟ್ರೈಕ್ ಮಾಡಕ್ ಅವಕಾಶ ಇಲ್ಲ. ನೀವ್ ಇದ್ರಿಲ್ಲ ಎಲ್ಲಾರು, ನೀವೆಲ್ಲ ಇದ್ರಿಲ್ಲ ಊರವ್ರ, ನೀವು ಬಂದು ನೀವು
ಸರ್, ಅವ್ರ ಏನು ಮಕ್ಕಳಿಗೋಸ್ಕರ ಕೇಳ್ಯಾರಲ್ರಿ
ಸರ್, ಮಕ್ಕಳು ಕೇಳ್ರ ಊರವ್ರಿಗೆ ಅದಾರಲ್ಲ, ಊರವ್ರ ಮಕ್ಳು ಹೌದ್ರಿ, ಏನು ಅವ್ರ ಮಕ್ಳು
ಸರ್? ಊರಾರ ಮಕ್ಕಳು ಇದ್ರೆ ಏನು ಮತ್ತೆ ಅವ್ರ ಮಕ್ಕಳೇ ಬಂದಾರಲ್ಲ ಸರ್. ಈಗ ನಿಮ್ ದಂಡೆ ನಾವು ಮಕ್ಕಳ ಸಾಲಿ ಕಲ್ಸಕ್ ಕಳ್ಸೇವಂದ್ರ, ಅದಕ್ಕೆ ಮಕ್ಕಳು ನಿಮ್ಮನ್ನ ಅಂತಂದ್ ನೀವು
ಸರ್ ನೋಡ್ರಿ, ಇಲ್ಲಿ ಹೇಳ್ತಾರೆ. ಒಂದ್ ನಿಮಿಷ ಇರ್ರಿ, ಇಲ್ಲಿ ಹೇಳ್ತಾನೆ. ಅದಕ್ಕೆ ಹೇಳ್ತಾನೆ ನೋಡ್ರಿ, ನೋಡ್ರಿ, ಇಲ್ಲಿ ಒಬ್ಬ ಸರ್ಕಾರಿ ನೌಕರ ಸ್ಟ್ರೈಕ್ ಮಾಡಕ ಸರ್ಕಾರದಲ್ಲಿ KCSR ನಿಯಮ ಪ್ರಕಾರ ಅವಕಾಶ ಇಲ್ಲ. ಅದಕ್ಕಾಗಿ ಅವ್ರು ಏನು ಮಾಡ್ಯಾರ, ಸರ್ಕಾರ ಇದು ಸರ್ಕಾರ ವಿರುದ್ಧ ಮಾಡ್ಯಾರ ಅಂತಂದು ಸರ್ಕಾರ ಮಾಡಿ ಅದು ಸ್ಟ್ರೈಕ್ ಏನು ಮಾಡ್ಯಾರ ನಂಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತ ಸರ್ಕಾರ.
ಸರ್, ನಿಮ್ ಕಿವಿ ಯಾವುದೇ ಪರಿಣಾಮ ಬಿದ್ದಿಲ್ಲ ಒಟ್ಟ?
ಒಂದ್ ನಿಮಿಷ ತಡ್ರಿ, ಇಲ್ಲಿ ಹೇಳೋದು ಕೇಳತ್ತ. ಹಾಂ, ಎಷ್ಟಾಗೈತಿ ಆನಂತರ
ಸರ್ ಇವತ್ತು
ಒಂದು ಕ್ಲಾಸ್ ರೂಮ್ ಕೇಳಿದಕ್ಕಾಗಿ ಎಕ್ಸ್ಟ್ರಾ ಕೇಳಿದಕ್ರಿ. 4 ಕೊಡ್ತೀನಿ ಅಂತ ಹೇಳಿದ್ರಿ, 2 ಕೊಟ್ಟಿರ್ರಿ, ಒಂದು ಕೇಳಿದಕ್ಕಾಗಿ.
ಸರ್, ಆ ರೂಮ್ಗಳು ಈಗ ಸ್ಯಾಂಕ್ಷನ್ ಆಗಿದಾವ, ರೂಮ್ ಸ್ಯಾಂಕ್ಷನ್ ಆಗಿದಾವ.
ಕಟ್ಟಡ
ಅಲ್ಲ, ಇದು ನನಗೆ ಇಲ್ಲ, ಒಂದು ಏಕದಮ್ಕೆ ಸಸ್ಪೆಂಡ್ ಮಾಡೋದು ಸರ್ಕಾರ. ಇದಕ್ಕೆ ಒಬ್ಬ ನೌಕರ, ಒಬ್ಬ ಶಿಕ್ಷಕ ಒಂದು ಲೆಟರ್ ಬರ್ಕೇಸಿಂದ BO ಗಮನಕ್ಕೆ ತರಬೇಕು, DDPI ಗಮನಕ್ಕೆ ತರಬೇಕು. ಯಾವ ಗಮನಕ್ಕೆ
ಮನವಿ ಪತ್ರ ಮಾಡಿ ಕೊಟ್ಟೇವ್ರಿ ಸರ್, ಅದ್ರದಿಂದ
ಅಲ್ಲ, ನೀವು ಕೊಡಿದ್ರಕ್ಕ ಮೈ ನೋಡಿದೇವು ನಾವು, ನೀವು ಕೊಟ್ಟು ನೋಡಿದಿರಿ.
ಆಯ್ತು ಸರ್, ಆಯ್ತು ಸರ್. ಈಗ ಅವ್ರನ್ನ ಒಂದು
ಗಬ್ರಿ ಗಬ್ರಿ.
ಗಬ್ರಿ, ಒಂದ್ ಮಿನಿಟ್ ಗಬ್ರಿ.
ಮಕ್ಕಳಿಗೆ ಒಂದ್ ಕ್ಲಾಸ್ ರೂಮ್ ಹೆಚ್ಚು ಮಾಡಿ ಕೊಡ್ರಿ ಅಂತಂದ ಸರ್ಕಾರ ಕೇಳ್ಕ ಅವ್ರನ್ನ ಸಸ್ಪೆಂಡ್ ಮಾಡಿ. ನೀವ ಈಗ ಮಕ್ಕಳದ ಸಮಸ್ಯೆಗಳನ್ನ ಕೇಳಾಕ್ ಬಂದಿರಿ, ನಿಮ್ಮನ್ನು ಸಸ್ಪೆಂಡ್ ಮಾಡ್ಲಿಲ್ರಿ ಅವ್ರ.
ನಾ ಹಂಗ ಬಂದಿಲ್ಲ.
ಅಲ್ಲ, ಬೆಳಗ್ಗಿಂದ ಕೂತಾರೆ.
ಇಲ್ಲಿ
ಮತ್ತ್ ನೀವು ಮಕ್ಕಳ ಸಂಬಂಧ ಬಂದಿರಲಿ, ಮತ್ತೆ ಅವ್ರ ಮಕ್ಕಳ ಸಂಬಂಧ ಕೇಳ್ಯಾರ. ನೀವು ಮಕ್ಕಳ ಸಂಬಂಧ ಬಂದಿರಿ, ನಿಮ್ಮನ್ನು ಸಸ್ಪೆಂಡ್ ಮಾಡ್ಲಿ ಅವ್ರ. ಅವ್ರ ಗೌರ್ಮೆಂಟ್ ಅದ ನೇಮ್ ಇತ್ತಂದ್ರ, ಅವ್ರ ಆದೇಶ ಇತ್ತಂದ್ರ ನಿಮ್ಮನ್ನು ಸಸ್ಪೆಂಡ್ ಮಾಡ್ಲಿ ಸರ್.
ಅಲ್ಲ ಸರ್, ನೀವು ಇದ್ರಿ ಊರವ್ರ, ನೀವ್ ಇದ್ರಿಲ್ಲ, ನೀವ್ ಇದ್ರಿಲ್ಲ.
ಮನಿಗೆ ಹೋದ್ರ ಏನಾರ ಒಂದ್ ಮನಿ ಮಾಡ್ಕೊಳತಾನು ಮಾಡ್ಕೊಳತಾನವ.
ನೀವು ಬರ್ಬೋದಿತ್ತಲ್ಲ.
ಅವ್ನ್ ಸಸ್ಪೆಂಡ್ ಮಾಡಿ ಸಸ್ಪೆಂಡ್ ಹೆಂಗ್ ಮಾಡ್ರಿ?
ಏ ತಮ್ಮ, ಸುಮ್ಮನೆ ಜರ.
ಸುಮ್ಮನೆ.
ಈಗ ಏನ್ ಬೇಕಲ್ಲ ಅದನ್ನ ಬರ್ಕೊಡ್ರಿ, ಬರ್ಕೊಡ್ರಿ, ನಾವು ಹೋಗಿ ಸಾಹೇಬ್ರಿಗೆ ಕೊಡ್ತೇವೆ.
ಈಗ ಮಕ್ಕಳ ಬರ್ತಾರೆ ಸರ್, ಎಷ್ಟು ದಿನದಾಗ ಪರಿಹಾರ ಅದಕ್ಕೆ ಕಂಡ್ಕೊತೀರಿ?
ನಾವ್ ಬರೋದ್ ಕೊಟ್ರೆ ಸಾಲಿ ಬರೋದು.
ನಾ ಏನ್ ಹೇಳ್ತೇನೆ,
ಅವ್ರ ಬರೋ ಮಟ್ಟ ಸಾಲಿ ಬರೋದಿಲ್ಲ. ಒಂದ್ ಡೇಟ್ ಫಿಕ್ಸ್ ಮಾಡ್ಬಿಡ್ರಿ, ಅವ್ರು ಯಾವಾಗ ಬರ್ತಾರೆ.
ಡೇಟ್ ಫಿಕ್ಸ್ ಮಾಡಕ್ ನಾ ಅಲ್ವಾ? ಸರ್ಕಾರ ಈಗ ನಾನು ದುಡಿಯಾವ, ಈಗ ಕೂಲಿಯಲ್ಲಿ ಹೋಗಿರ್ತಾವ. ಇವತ್ತು ಬರ್ದು ನಾ ಹೇಳ್ತೇನೆ ಕೇಳಿ.
ಸರ್, ನೀವು ಅಲ್ಲ ಬರೋಬರೈತಿ, ನೀವು ಮ್ಯಾಗಿನ ಅಧಿಕಾರಿಗಳ್ರಿ, ಅವ್ರು ಬರ್ಬೇಕ್ರಲ್ಲ ಇಲ್ಲ ಸರ್, ಅವ್ರಿಗೆಲ್ಲ ಗಮನಕ್ಕೆ ಐತಿದ, ಅವ್ರು ಬಂದ್ ನಿರ್ಧಾರ ತಗೋಬೇಕ್ರಲ್ಲ ಇದ.
ಅದ ಈಗ ನಾ ಅಲ್ಲಿ ಹೋಗಿ
ಈಗ ನಿಮ್ಮನ್ನ ತೆಳಗಿನ ಅವ್ರ ಕೈ ಏನ್ ಮಾಡತ್ತಾನ್ರಿ ಅವ್ನ್ BO? ಏನ್ ಮಾಡತ್ತಾರ ಹೇಳಿ ಸರ್.
ನೀವು ಮಾತಾಡ್ರಿ, ನೀವು ಮಾತಾಡ್ರಿ ಸರ್.